Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 39. ಇಂದಿನ ಸಂಚಿಕೆಯಲ್ಲಿ ದೀಕ್ಷಿತ್ ತನ್ನೆರಡು ಕೈನ ಕಟ್ಟಿ ಕೂತು ಶ್ರೀನೇ ಗುರಾಯಿಸ್ತಿದ್ದ. ಶ್ರೀ, ಸಾರಿ, ಅದು ನೀವಿಲ್ಲ ಅಂದಾಗಲೇ ನಾನು ಕಾಲ್ ಮಾಡಬೇಕಿತ್ತು, ಬಟ್ ಇದು ಪರ್ಸ್ನಲಿ ಹ್ಯಾಂಡಲ್ ಮಾಡಬೇಕಾಗಿದ್ದರಿಂದ ಎಂದಳು. ದೀಕ್ಷಿತ್, ನೀನು ಹೇಗಿದೆಯಾ ಗೊತ್ತಾ, ಒಳ್ಳೆ ಗಂಡ ಮಕ್ಕಳ ವಿಷಯ ಅನ್ನೋ ಹಾಗೆ ಮನೇಲಿ ಯಾರಿದ್ದಾರೆ ಅನ್ನೋದನ್ನು ಮರೆತು ಹೋಗ್ತೀಯ. ನಾವು ಆ ಮನೆಯಿಂದ ನಮ್ಮ ಮನೆಗೆ ಬಂದು 7 ದಿನ ಆಗಿದೆ, ಆದರೂ ಒಂದು ಕಾಲ್ ಕೂಡ ಮಾಡಿಲ್ಲ. ಏನಾಗಿದೆ ನಿನಗೆ? ಅಂಥ ಕೇಸ್ ಯಾವುದು ಶ್ರೀ? ನಾನು ಬೇಕಾದರೆ ಹೆಲ್ಪ್ ಮಾಡ್ತೀನಿ, ಅಂಥದ್ದು ಏನಾದರೂ ಇದ್ರೂ ಹೇಳು ಎಂದ. ಶ್ರೀಗೆ ಅವನು ಗಂಡ ಮಕ್ಕಳ ಮ್ಯಾಟರ್ ಎಂದಿದ್ದೇ ತಡ. ಮತ್ತೊಮ್ಮೆ ವಿರಾಟ್ ಮತ್ತೆ ರೋಹನ್ ಯೋಚನೆಗೆ ಬಿದ್ಲು. ಶ್ರೀ ಏನೋ ಯೋಚನೆ ಮಾಡ್ತಿದ್ದನ್ನು ನೋಡಿ ದೀಕ್ಷಿತು ಶ್ರೀ ಎಂದು ಮತ್ತೊಮ್ಮೆ ಎಚ್ಚರಿಸಿ, ನೀನು ತುಂಬ ಬದಲಾಗಿದೆಯಾ ಶ್ರೀ, ಅದರಲ್ಲೂ ಇಲ್ಲಿಗೆ ಬಂದ ಮೇಲೆ ಎಂದ ಹುಬ್ಬು ಗಂಟೆಗೆ. ಶ್ರೀ, ಹಾಗೇನಿಲ್ಲ, ನನ್ನ ಕೇಸ್ ಸ್ವಲ್ಪ ಟ್ರಿಕ್ಕಿ ಆಗಿದೆ, ಸೊ ಆ ಪರ್ಸ್ ಸಾಲ್ವ್ ಮಾಡೋವರೆಗೂ ಸ್ವಲ್ಪ ನನಗೆ ಹೀಗೆ ಮೂಡ್ ಆಫ್ ಎಂದು ಹೋಗಿ. ಅಮ್ಮ ಹೇಗಿದ್ದಾರೆ ಎಂದಳು. ದೀಕ್ಷಿತ್, ಆ ಚೆನ್ನಾಗಿದ್ದಾರೆ, ಬಟ್ ನೀನು ತುಂಬ ಬ್ಯುಸಿ ಇದ್ದಾಗ ಇಲ್ಲಿಗೆ ಬಂದೆ ಅನ್ನೋದು ಅವರ ಬೇಸರ. She is very missing you ಎಂದ ಕೂಲಾಗೆ. ಶ್ರೀ ನಿಟ್ಟುಸಿರು ಬಿಟ್ಟು ಸಂಜೆ ಮನೆಗೆ ಬರ್ತೀನಿ ಎಂದಳು. ದೀಕ್ಷಿತ್ ಓಕೆ ಎಂದವನು, ಅದು ನನಗೆ ಒಂದು ಸಹಾಯ ಬೇಕಿತ್ತು ಶ್ರೀ, ಇದು ಲೇಡೀಸ್ ವಿಷಯ, ನಾನು ಯಾರನ್ನ ನಂಬಿ ಅವ್ರಿಗೆ ಈ ಕೆಲಸ ಒಪ್ಸೋಕೆ ಆಗಲ್ಲ ಎಂದ. ಶ್ರೀ, ಏನು ಹೆಲ್ಪ್ ಹೇಳಿ, ನನ್ನ ಹತ್ರ ಎಂಥ ಫಾರ್ಮ್ಯಾಲಿಟೀಸ್ ಎಂದಳು. ದೀಕ್ಷಿತ್, ಅದೇ ನಾನೊಂದು ಕೇಸ್ ಬಗ್ಗೆ ಹೇಳಿದ್ದೆ ಅಲ್ವಾ, ಆ ಕೇಸ್ ಯಾರೋ ಒಂದು ಲೇಡಿ ಕಡೆ ತಿರುಗ್ತಿದೆ. ಆ ಲೇಡಿ ಒಂದು ಸ್ಕೂಲ್ ಟೀಚರ್, ಸೊ ನೀನು ಅವರನ್ನು ಇಂಟ್ರಗೇಟ್ ಮಾಡಬೇಕು ಎಂದ. ಶ್ರೀ, ಲೇಡಿನಾ, ಯಾರದು ಎಂದಳು ಹುಬ್ಬು ಗಂಡಿಗೆ. ದೀಕ್ಷಿತ್, ಅದು ಪ್ರತೀಕ್ಷಾ ಅಂತ, ಅವರಿಗೂ ಈ ಮಿಸ್ಸಿಂಗ್ ಆಗಿರೋ ಮ್ಯಾನೇಜರ್ಗೂ ಏನೋ ಲಿಂಕ್ ಆಗಿದೆ ಅನ್ನೋದು ನಮ್ಮ ಅಭಿಪ್ರಾಯ. ಮತ್ತು ಇನ್ನೊಂದು ಕಾನ್ಫಿಡೆನ್ಷಿಯಲ್ ಅಂದರೆ ನಾನು ಹೇಳಿದ್ನಲ್ಲ, ಒಂದು ಹುಡುಗಿ ಲೆಟರ್ನಿಂದ ಈ ಕೇಸ್ ಓಪನ್ ಆಗಿದೆ ಅಂತ. ಆ ಹುಡುಗಿ ಅದೇ ಸ್ಕೂಲ್ ಹುಡುಗಿ. ಆ ಹುಡುಗಿ ಯಾರು ಅಂತ ಐಡೆಂಟಿಫೈ ಮಾಡಿದ್ದೀವಿ. ಆ ಹುಡುಗಿ ಬೇರೆ ಯಾರೂ ಅಲ್ಲ, ರಿಚರ್ಡ್ ಅನ್ನೋ ಶ್ರೀಮಂತ ವ್ಯಕ್ತಿ ಮೊಮ್ಮಗಳು. ಇದೊಂದು ರೀತಿ ಎಲ್ಲಿಂದ ಎಲ್ಲೆಲ್ಲೋ ಹೋಗಿ ಕೇಸ್ ತಿರ್ಗಾ ಮುರ್ಗಾ ಆಗುತ್ತಿದೆ. ಈ ಕೇಸ್ನಲ್ಲಿರುವ ಸಸ್ಪೆಕ್ಟ್ಗಳನ್ನು ಕನೆಕ್ಟ್ ಮಾಡಿದರೂ ಯಾರಿಗೆ ಯಾರೂ ಕಾಂಟ್ಯಾಕ್ಟ್ ಇಲ್ಲ, ಬಟ್ ಏನೋ ಒಂದು ಲಿಂಕ್ ಇದೆ ಅನ್ನೋದು ನನ್ನ ಡೌಟ್ ಎಂದ. ಶ್ರೀ ತನ್ನ ಗಲ್ಲಕ್ಕೆ ಕೈಕೊಟ್ಟು, ಅಂದರೆ ನಾನು ಆ ಲೇಡಿನ ಪರ್ಸ್ನಲ್ ಆಗಿ ಇಂಟ್ರಗೇಟ್ ಮಾಡಬೇಕು ಅಂತ ಹೇಳ್ತಿರೋದು ಎಂದು ಏನೋ ಯೋಚಿಸಿ, ಫೈನ್, ನಿಮಗೆ ಆದಷ್ಟು ಒಂದು ಕ್ಲಾರಿಟಿ ಕೊಟ್ಟೇ ಕೊಡ್ತೀನಿ ಎಂದಳು ತುಂಬ ಕಾನ್ಫಿಡೆನ್ಸ್ನಲ್ಲಿ. ದೀಕ್ಷಿತ್, ಬಟ್ ಕೇರ್ಫುಲ್ ಶ್ರೀ, ಅವರಿಂದ ಯಾರಿದ್ದಾರೆ ಅನ್ನೋದು ಇನ್ನೂ ನಮಗೆ ತಿಳಿದಿಲ್ಲ, ಸೊ ಪ್ಲೀಸ್ ಬಿ ಕೇರ್ಫುಲ್ ಎಂದ. ಶ್ರೀ ಹ್ಞೂ ಎಂದು ಕತ್ತಾಡಿಸಿ, ಅಮ್ಮ ಕೋಪ ಮಾಡ್ಕೊಂಡಿದ್ದಾರಾ ನನ್ನ ಮೇಲೆ ಎಂದಳು ಸ್ವಲ್ಪ ಬೇಸರದಲ್ಲೇ. ದೀಕ್ಷಿತ್, ನನಗಿಂತ ನಿನಗೆ ಗೊತ್ತಿದೆ ಅಲ್ವಾ, ಬಂದು ನಿನ್ನ ಅಮ್ಮನನ್ನು ಮಾತಾಡ್ಸು. ಓಕೆ, ನಾನು ಹೊರಡ್ತೀನಿ, ಸಂಜೆ ಮನೆಗೆ ಬರ್ತೀನಿ ಅಂದರೆ ನಾನೇ ಪಿಕ್ ಮಾಡ್ತೀನಿ, ನನಗೆ ಇಲ್ಲೇ ಸ್ವಲ್ಪ ಕೆಲಸ ಇದೆ ಎಂದ. ಶ್ರೀ, ನೋ ನೋ thanks, ನಾನೇ ಬರ್ತೀನಿ ಎಂದವಳು ಅವನ ಕಡೆ ನೋಡದೆ ಏನೋ ಫೈಲ್ ತೆಗೆದು ನೋಡುತ್ತಾ ಕೂತಾಳೆ. ದೀಕ್ಷಿತ್ ಎದ್ದು ಹೊರಗೆ ಹೋಗುವ ಮುನ್ನ ಒಮ್ಮೆ ಅವಳ ಕಡೆ ತಿರುಗಿ ಮುಗುಳ್ನಗೆ ಬೀರಿ ಹೋಗ್ತಾನೆ. ಎತ್ತ ದೀಕ್ಷಿತ್ ಹೋದ್ಮೇಲೆ ತನ್ನ ಫೈಲ್ನ ಕ್ಲೋಸ್ ಮಾಡಿ ಬೇಸರದಲ್ಲಿ ತನ್ನ ಹಣೆಗೆ ಕೈಕೊಟ್ಟು, ಸಾರಿ ದೀಕ್ಷಿತ್ ಅವರೇ ಎಂದವಳು ಪ್ರತೀಕ್ಷಾ ಬಗ್ಗೆ ದೀಕ್ಷಿತ್ ಹೇಳಿದ್ದು ನೆನೆದ್ಲು. ಅವಳಿಗೂ ಪ್ರತೀಕ್ಷಾಗೂ ಮೊದಲಿಗೊಮ್ಮೆ ಮಾತಿನ ಚಕಮಕಿ ನಡೆದಿತ್ತು. ಅದನ್ನು ನೆನೆದು ಇವಳ ಬ್ಯಾಕ್ಗ್ರೌಂಡು ನಾನು ಒಮ್ಮೆ ಕೂಡ ವಿಚಾರಿಸಿಲ್ಲ, ಒಮ್ಮೆ ಇವಳ ಬಗ್ಗೆ ವಿಚಾರಿಸ್ಬೇಕು. ಇವಳು ವಿರಾಟ್ ವಿಷಯದಲ್ಲೂ ಇನ್ವಾಲ್ವ್ ಆಗಿದ್ದಾಳೆ ಏನೋ, ಇವೆರಡು ಕೇಸ್ ಒಂದೇ ಥರ ಇದೆ, ಒಂದೊಂದೇ ಗಂಟು ಬಿಡಿಸೋಕೆ ನೋಡಿದಷ್ಟು ಇನ್ನಷ್ಟು ಕಗ್ಗಂಟು ಹಾಕ್ತಿದೆ ಎಂದುಕೊಂಡಳು. ಸಂಜೆ ತನಕ ಡ್ಯೂಟಿ ಮುಗಿಸಿ ಚಿತ್ರ ಅವರನ್ನು ನೋಡೋಕ್ಕೆ ಹೊರಟವಳಿಗೆ ನೆನಪಾಗಿದ್ದು ಮನೆಯಲ್ಲೇ ವಿರಾಟ್ ಹುಷಾರಿಲ್ಲದೆ ಮಲಗಿರೋದು, ಮತ್ತೆ ರೋಹನ್ ಇನ್ನೂ ತನ್ನ ಭಯದಿಂದ ಹೊರಗೆ ಬರದೇ ಇರೋದು. ಶ್ರೀ ತನ್ನ ಕಾರ್ನಲ್ಲಿ ಕೂತವಳು ಸ್ಟೇರಿಂಗ್ ಮೇಲೆ ತಲೆ ಇಟ್ಟು, ಯಾಕೋ ನನಗೆ ತುಂಬ ಟೆನ್ಷನ್ ಆಗ್ತಿದೆ, ಒಂದನ ನೆನ್ಪಿಟ್ಕೊಂಡ್ರೆ ಇನ್ನೊಂದನ ಮರ್ತೋಗ್ತಿದ್ದೀನಿ, ಏನಾಗಿದೆ ನನಗೆ ಎಂದು ಜೋರಾದ ಉಸಿರು ತಗೊಂಡು 5 ಮಿನಿಟ್ಸ್ ಕಾರ್ನಲ್ಲಿ ಕೂತವಳು ಈಗ ಯಾವುದು ಇಂಪಾರ್ಟೆಂಟ್ ಅನಿಸುತ್ತೋ ಅದನ್ನೇ ಮಾಡೋದು ಬೆಟರ್ ಅನಿಸಿ ಚಿತ್ರ ಅವರ ಮನೆ ಕಡೆ ಕಾರ್ ತಿರುಗಿಸ್ತವಳಿಗೆ ವಿರಾಟ್ ವಿಪರೀತ ಜ್ವರದಲ್ಲಿ ನರಳೋದು ನೆನಪಿಗೆ ಬಂತು. ನಿನ್ನೆ ಅವನ ತೋಳಿಂದ ಹರಿದ ಬ್ಲಡ್ ನೆನಪಾಯಿತು. ರೋಹನ್ ಅವಳ ತೋಳನ್ನು ಹಿಡಿದು ಭಯದಲ್ಲಿ ವೆರಿ ಕ್ರೂಯಲ್ ಮಮ್ಮಿ ಅಂತಿದ್ದು ನೆನೆದು ಮುಂದಿನ ಕ್ರಾಸಿಂಗ್ನಲ್ಲೇ ಯೂ ಟರ್ನ್ ತಗೊಂಡು ವಾಪಸ್ ತನ್ನ ಮನೆ ಕಡೆ ಹೋಗ್ತಾಳೆ. ಅತ್ತ ದೀಕ್ಷಿತ್ ಮನೆಗೋಗಿ, ಅಮ್ಮ ನಿನ್ನ ಮಗಳು ಬರ್ತಾಳೆ, ಮಾತಾಡ್ಕೊಂಡು ಬಿಡು, ಅದೆಷ್ಟು ಹೀಗೆ ಸೈಲೆಂಟ್ ಆಗಿ ಇರ್ತೀಯಾ ಎಂದು ತನ್ನ ಯೂನಿಫಾರ್ಮ್ನ ಚೇಂಜ್ ಮಾಡಿ ಫ್ರೆಶ್ ಆಗೋಕೆ ಹೋಗ್ತಾನೆ. ಚಿತ್ರ ಹುಬ್ಬು ಗಂಟೆಗೆ, ಶ್ರೀ ನನ್ನ ನೋಡೋಕೆ ಬರೋದಾ, ಅದು ಕೂಡ ಇಂಥ ಪರಿಸ್ಥಿತಿನಲ್ಲಿ ಎಂದು ತುಸು ಆಶ್ಚರ್ಯದಲ್ಲೇ ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡು ಅವರ ಮನದಲ್ಲೇ ಏನೋ ಒಂದು ಡಿಸೈಡ್ ಮಾಡಿ ನೋಡೋಣ ಎಂದು ಸುಮ್ಮನಾದರು. ದೀಕ್ಷಿತ್ ಫ್ರೆಶ್ ಆಗಿ ಬಂದು ಏನೋ ತನ್ನ ಕೇಸ್ ವಿಷಯವಾಗಿ ಫೈಲ್ ನೋಡುತ್ತಾ ಕೂರ್ತಾನೆ. ಸಮಯ ಕಳೆದು ಕತ್ಲಾಯ್ತೆ ವಿನಃ ಶ್ರೀ ಮನೆಗೆ ಬರಲಿಲ್ಲ. ಚಿತ್ರ, ಬಾರೋ ಬೇಗ ಊಟ ಮಾಡಿ ಮಲಗು ಎಂದರು. ದೀಕ್ಷಿತ್, ಇರಮ್ಮ ಶ್ರೀನು ಬರಲಿ ಎಂದ ಫೈಲ್ ನೋಡುತ್ತಾ. ಚಿತ್ರ ಅವರು ಡೈನಿಂಗ್ ಟೇಬಲ್ ಬಳಿ ಪ್ಲೇಟ್ ಇಡುತ್ತಾ, ಗಂಟೆ ಆಲ್ರೆಡಿ 8 ಆಯಿತು, ಅವಳು ಬರಲ್ಲ, ಬಾ ಊಟ ಮಾಡು ಎಂದರು ತುಂಬ ಕಾನ್ಫಿಡೆನ್ಸ್ನಲ್ಲೇ. ದೀಕ್ಷಿತ್ ಫೈಲ್ ಕ್ಲೋಸ್ ಮಾಡಿ, ನಾನು ಸುಳ್ಳು ಹೇಳ್ತಿಲ್ಲಮ್ಮ, ಅವಳೇ ನೋಡೋಕೆ ಬರ್ತೀನಿ ಅಂದಿದ್ದು ಎಂದ. ಚಿತ್ರ ಅವರು, ನಾನು ಸುಳ್ಳು ಅನ್ನ, ಈಗ ಅವಳು ಬರಲ್ಲ ಬಾ ಎಂದರು ಮತ್ತೊಮ್ಮೆ. ದೀಕ್ಷಿತ್, ಅದೇಗಮ್ಮ ಇಷ್ಟು ಕಾನ್ಫಿಡೆನ್ಸ್ನಲ್ಲೇ ಹೇಳ್ತೀಯಾ ಎಂದರೆ ಚಿತ್ರ ತಕ್ಷಣ, ಅದು ಅದು ಅವಳೇ ಮೆಸೇಜ್ ಮಾಡಿದ್ಲು ನನಗೆ ಎಂದರು ಮಾತು ಮರೆಸೋ ಥರ. ದೀಕ್ಷಿತ್ ಒಮ್ಮೆ ನಿಟ್ಟುಸಿರು ಬಿಟ್ಟು ಎದ್ದು ಬಂದು ಅವರ ಭುಜ ಹಿಡಿದು, ಬೇಜಾರಾಗ್ಬಿಡ ಕಣಮ್ಮ ಎಂದು ಸಮಾಧಾನ ಮಾಡುವಂತೆ ಹೇಳಿ ಚೇರ್ ಮೇಲೆ ಕೂತು, ಆದಷ್ಟು ಇದಕ್ಕೆ ಒಂದು ಸೊಲ್ಯೂಷನ್ ಕಂಡುಹಿಡಿಬೇಕು, ಅಮ್ಮ ಮಗಳು ಜೊತೆನೇ ಇರಬೇಕು ಆ ಥರ ಎಂದು ನಕ್ಕು ಊಟಕ್ಕೆ ಕೂತ. ಚಿತ್ರಗೆ ತಮ್ಮ ಮಗ ಯಾವ ಅರ್ಥದಲ್ಲಿ ಹೇಳ್ತಿದ್ದಾನೆ ಅನ್ನೋದು ತಿಳಿಯಲಿಲ್ಲ. ಬಟ್ ಅವರು ಆ ದಾರಿ ಚೂಸ್ ಮಾಡದಿರಲಿ ಎಂದು ಯಾವಾಗಲೂ ಬಯಸ್ತಿದ್ರು. ಬಟ್ ಅವರು ಯಾವುದನ್ನು ಬೇಡ ಅಂತ ಬಯಸ್ತಿದ್ರು ಅದೇ ಆಸೆ ದೀಕ್ಷಿತ್ ಮನದಲ್ಲಿ ಮನೆ ಮಾಡಿದೆ. ಈತ ಶ್ರೀ ಸೀದಾ ಮನೆಗೆ ಹೋದವಳೇ ಸಾವಿತ್ರಮ್ಮನ ಕರೆದು, ಹೇಗಿದ್ದಾರೆ ಅವರಿಬ್ರು, ಬೆಳಿಗ್ಗೆಯಿಂದ ತುಂಬ ಕೆಲಸ, ಕಾಲ್ ಕೂಡ ಮಾಡಿ ವಿಚಾರಿಸ್ಕೊಳಕ್ಕಾಗಲಿಲ್ಲ ಎಂದಳು ಒಂದೇ ಉಸಿರಲ್ಲಿ. ಸಾವಿತ್ರಮ್ಮ, ಅದು ಶ್ರೀಮಾ, ರೋಹನ್ ಮತ್ತು ವಿರಾಟ್ ಸರ್ ಇಬ್ಬರು ಮನೆಗೆ ಹೋದ್ರು ಎಂದರು. ಅವ್ರ ಮಾತು ಕೇಳಿದ ಶ್ರೀ ಅವರ ರೂಮ್ ಕಡೆ ಹೋಗೋಕ್ಕೆ ಹೆಜ್ಜೆ ಇಟ್ಟವಳು ತಕ್ಷಣ ತನ್ನ ಹೆಜ್ಜೆನ ಅಲ್ಲೇ ಸ್ಟಾಪ್ ಮಾಡಿದ್ಲು. ಸಾವಿತ್ರಮ್ಮ, ಮಧ್ಯಾಹ್ನ ಸರ್ಗೆ ಜ್ವರ ಬಿಟ್ಟು ಎದ್ದು ಶ್ರೀ ಎಲ್ಲಿ ಅಂದರು. ನಾನು ನೀವು ಡ್ಯೂಟಿಗೆ ಹೋಗಿದ್ದೀರಾ ಅಂದೆ, ಅವರು ಹೊರಗೋಗಿ ಬಂದರು. ಆಮೇಲೆ ಮನೆಗೆ ಬಂದವರೇ, ಸಾವಿತ್ರಮ್ಮ ಶ್ರೀ ಬಂದರೆ ಮನೆಗೆ ಹೋಗಿದ್ದೀವಿ ಅಂತ ಹೇಳಿ ಎಂದವರು ರೋಹನ ಕರ್ಕೊಂಡು ಕಾರ್ ಹತ್ತಿ ಹೋದ್ರು ಎಂದರು. ಶ್ರೀ ತನ್ನ ಕೂದಲು ಸರಿಸಿ ಜೋರಾಗಿ ಬ್ರೆತ್ ತಗೊಂಡು, ಓಕೆ ಊಟ ಮಾಡಿ ಮಲಗಿ ಎಂದ್ಲು. ಸಾವಿತ್ರಮ್ಮ, ನೀವು ಎಂದರೆ ಶ್ರೀ ಸಂಜೆ ಹೊರಗೆ ತಿಂದೆ, ಈಗ ಸದ್ಯಕ್ಕೆ ಹಸಿವಿಲ್ಲ ಎಂದವಳು ತನ್ನ ರೂಮ್ಗೆ ಹೋಗಿ ಡೋರ್ ಹಾಕಿ ಫ್ರೆಶ್ ಆಗಿ ಬಂದವಳು ಬೆಡ್ ಮೇಲೆ ಮಲಗಿ, ನಾನು ಯಾವುದನ್ನು ಇಂಪಾರ್ಟೆಂಟ್ ಅಂತ ಚೂಸ್ ಮಾಡಿ ಬಂದು ಅದು ತಪ್ಪಾಗಿತ್ತು ಅನಿಸುತ್ತೆ ಎಂದುಕೊಂಡವಳಿಗೆ ಯಾಕೋ ಮನಸ್ಸಿಗೆ ತುಂಬ ಬೇಸರ ಆಯಿತು. ದೂರದಲ್ಲಿ ಸಮುದ್ರದ ಹಬ್ಬರದ ಶಬ್ದ ಕೇಳುತ್ತಾ ಗಾಳಿಗೆ ಮೈ ಒಡ್ಡಿ ನಿಂತವಳಿಗೆ, ನಾನು ಬರೋವರೆಗೂ ನಿಮಗೆ ಇರೋಕ್ಕಾಗ್ಲಿಲ್ವಾ ಎಂದು ವಿರಾಟ್ನ ದಬಾಯಿಸಿ ಕೇಳಬೇಕು ಅನಿಸಿದ್ರು. ಯಾಕೋ ಆ ಕೆಲಸ ಮಾಡೋಕೆ ತನ್ನ ಸ್ವಾಭಿಮಾನ ಅಡ್ಡ ನಿಂತಿತ್ತು. ಅತ್ತ ವಿರಾಟ್ ಹೋಗಿ ರೂಮ್ ಸೇರಿದವನು ಇನ್ನೂ ಹೊರಗೆ ಬಂದಿಲ್ಲ. ನವೀನ್ ಮೊದಲಿಗಿಂತ ಈಗ ಮನೆ ಸುತ್ತ ಸೆಕ್ಯೂರಿಟಿ ಟೈಟ್ ಮಾಡಿದ್ದ. ರೋಹನ್ಗೆ ಈ ಮನೆ ಜೈಲ್ ಅನ್ಸೋಕೆ ಶುರುವಾಯಿತು. ತನಗೆ ಬೇಕಾದ ಪ್ರೀತಿ ಇಲ್ಲಿ ಇಲ್ಲ, ನಾನು ಶ್ರೀ ಮಮ್ಮಿ ಮನೆಯಲ್ಲೇ ಇರಬೇಕಿತ್ತು ಎಂದು ಮುನಿಸ್ಕೊಂಡು ರೂಮ್ ಸೇರಿದವನು ಊಟಕ್ಕೂ ಬಂದಿಲ್ಲ. ಈತ ವಿರಾಟ್ ರೂಮ್ ಸೇರಿದ್ರೂ ಕಣ್ಣು ಮುಚ್ಚಿಲ್ಲ. ತನ್ನದೇ ಯೋಚನೆಯಲ್ಲಿ ಅವನಿಗೆ ನಿದ್ದೆ ಸುಳಿದಿಲ್ಲ. ಮತ್ತೊಮ್ಮೆ ಲೈಟಾಗಿ ಜ್ವರ ಶುರುವಾಯಿತು. ವಿರಾಟ್ ತನಗೆ ಫೀವರ್ ಬಿಟ್ಟಾಗ ಶ್ರೀನ ಹುಡುಕಿ ಹೋಗಿದ್ದ. ಅಲ್ಲಿ ಶ್ರೀ ಜೊತೆ ದೀಕ್ಷಿತ್ ಮಾತಾಡೋದು ನೋಡಿ ಒಳಗೂ ಹೋಗ್ಬೇಕು ಅನ್ಸಿದ್ರು ಹೋಗೋಕೆ ಆಗದೆ ವಾಪಸ್ ಬಂದವನೇ ಸೀದಾ ರೋಹನ್ನ ಕರ್ಕೊಂಡು ತನ್ನ ಮನೆಗೆ ಬಂದಿದ್ದ. ಅವನು ಹೊರಗಿನ ಗಾಳಿಗೆ ನಿಂತು, ಶ್ರೀ ನೀನು ಒಮ್ಮೊಮ್ಮೆ ತುಂಬ ಹತ್ರ ಆಗ್ತಿದ್ಯಾ ಅನಿಸುತ್ತೆ, ಇನ್ನೊಮ್ಮೆ ನನ್ನಿಂದ ನೀನು ತುಂಬ ದೂರ ಆಗ್ತಿದ್ಯಾ ಅನಿಸುತ್ತೆ. ಯಾಕೆ ಶ್ರೀ ಹೀಗೆ ನನ್ನ ಫೀಲಿಂಗ್ಸ್ ಜೊತೆ ಆಟ ಆಡ್ತಿದ್ಯಾ?
ಯಾಕೆ ನನ್ನ ಮನಸ್ಸಲ್ಲಿ ಮರೆಮಾಚಿದ ಆಸೆಗಳಿಗೆ ಮತ್ತೆ ಜೀವ ತುಂಬಿಸೋ ಕೆಲಸ ಮಾಡ್ತಿದ್ಯಾ ಎಂದು ಅವನನ್ನೇ ಪ್ರಶ್ನೆ ಮಾಡಿಕೊಂಡ. ಶ್ರೀನಿಕಾ ಇಲ್ಲದ ಬದುಕು ಸಾಧ್ಯ ಇದೆಯಾ ವಿರಾಟ್ಗೆ? ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.